Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿ ನಿಮಗೆ ಆಲ್ರೆಡಿ ನನ್ನ ತಮ್ಲೈನ್ನ ನೋಡಿ ಗೊತ್ತಾಗಿದ್ದೆ. ಯಾವ ಥರ ಎಲ್ಲ ನನ್ನ ಮಗನ ಬರ್ಡೇನ ಸೆಲೆಬ್ರೇಟ್ ಮಾಡ್ತೀವಿ ಮತ್ತು ಯಾರೆಲ್ಲ ಏನು ಗಿಫ್ಟ್ನ ಕೊಟ್ಟರು ಅಂತ ಹೇಳಿ ನನ್ನ ಪೂರ್ತಿ ವ್ಲಾಗ್ನ ನೋಡಿದ್ರೆ ನಿಮಗೇ ಗೊತ್ತಾಗುತ್ತೆ. ನನ್ನ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೆ. ಇನ್ನು ಹೊಗೆ ಸೊಸಿ ಎಲ್ಲ ಹಾಕಿ ಒಂದು 15 ದಿನಕ್ಕೆಲ್ಲ ಗೊಬ್ಬರನ ಕೊಡಬೇಕಲ್ಲ, ಹಾಗಾಗಿ ಇಲ್ಲಿ ಗೊಬ್ಬರನ ಕೊಡ್ತಿದ್ರು. ಬಟ್ ಮಳೆ ಇರೋದ್ರಿಂದ ನಮ್ಮ ಕಡೆ ಮಧ್ಯೆ ಮಧ್ಯೆ ಮಳೆ ಕೂಡ ಬರ್ತಿತ್ತು. ಇನ್ನು ಅವರು ಎಲ್ಲ ಮನೆ ಹತ್ರ ಮುಗಿಸಿ ಬರಲ್ಲ ಅಂತ ಹೇಳಿ ನಾನು ಅಡುಗೆ ಮಾಡಿಕೊಂಡು ಹೊಲ್ದ ಹತ್ರ ತಂದೆ. 3 ಜನ ಹುಡುಗರನ್ನ ಮಾಡ್ಕೊಂಡಿದ್ರು. ಗೊಬ್ಬರ ಹಾಕೋಕ್ಕೆ ಮಕ್ಕಳಾಗ್ಬಿಟ್ರೆ ಹಾಕೊಂಬಂದ್ಬಿಡ್ತಾರೆ, ದೊಡ್ಡೋರಾದರೆ ಅಷ್ಟಾಗಿ ಹಾಕಲ್ಲ. ಇನ್ನು ಇವ್ರಿಗೂ ಕೂಡ ಕೆಲಸ ಇತ್ತು, ಹಾಗಾಗಿ ಹುಡುಗರನ್ನ ಮಾಡ್ಕೊಂಡಿದ್ರು. ಹೊಲ ಏನೂ ಉಳೋಂಗಿರಲಿಲ್ಲ, ತ್ಯಾವ ಹೊಲ ಎಲ್ಲವ. ಹಾಗಾಗಿ ಇಲ್ಲಿ ನಮ್ಮ ಅತ್ತೆಯವರು ಗೊಬ್ಬರ ಹಾಕಿರೋದನ್ನು ಮುಚ್ಕೊಂಡು ಬರ್ತಿದ್ರು. ಮಳೆ ಬಂದರೆ ಸಹ ಅದು ಹೋಗ್ತಾನೆ ಇರೋ ರೀತಿ. ನಾನು ಅವ್ರಿಗೆಲ್ಲ ಊಟ ಕೊಟ್ಟು ಮಳೆ ಕೂಡ ಬಂದುಬಿಡ್ತು ಅಂತ ಹೇಳಿ ನಾನು ಅಪ್ಪು ಅನು ಕೂಡ ಹೊಲ್ದ ಹತ್ರನೇ ಬಂದಿದ್ದರು ನನ್ನ ಜೊತೆ. ಅವರನ್ನು ಕರ್ಕೊಂಡು ನಾನು ಮನೆಗೆ ಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಾದಮೇಲೆ ಇಲ್ಲಿ ಸಂಜೆ ಪಾರ್ಟಿ ಇರೋದ್ರಿಂದ ಚಿಕನ್ನ ತರ್ಸೋಣ ಅಂತ ಹೇಳಿ ಅದಕ್ಕೆ ಬಿರಿಯಾನಿ ಮತ್ತು ಸಾಂಬಾರಿಗೆ ಎಷ್ಟು ಏನೆಲ್ಲ ಬೇಕು ಅದನ್ನೆಲ್ಲನೂ ಇಲ್ಲಿ ರುಬ್ಕೊಳ್ತಿದ್ದೆ. ಇನ್ನು ಇದನ್ನೆಲ್ಲ ರುಬ್ಕೊಳ್ಳೋ ಅಷ್ಟರೊಳಗೆ ನಾನು ನಮ್ಮನೆಯವರು ಚಿಕನ್ ಸಹ ತಂದರು. ಇನ್ನು ಅವರು ಅಲ್ಲಿ ಅಂಗಡೀಲಿ ಎಲ್ಲವ ನೀಟಾಗಿ ಕ್ಲೀನ್ ಮಾಡಿರಲ್ಲ ಅಂತೇಳಿ ಇವರೊಂದು ಸಲ ಎಲ್ಲನೂ ಕ್ಲೀನ್ ಮಾಡಿ ನನಗೆ ಕೊಟ್ಟರು. ಅದಾದಮೇಲೆ ಇಲ್ಲಿ ನಾನು ಫಸ್ಟು ಸಾಂಬಾರನ್ನ ಮಾಡಿಬಿಡೋಣ ಅಂತ ಹೇಳಿ ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಇನ್ನು ನಾನು ಇನ್ನೊಂದು ಸಲ ಚಿಕನ್ಗೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಯಾವಾಗಲೂ ಸಹ ತೊಳ್ಕೊಳ್ತೀನಿ. ಅದನ್ನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಇದು ಮಸಾಲೆ ಏನು ರುಬ್ಕೊಂಡಿದ್ದೆ ಅದು ಹಾಕಿದರೆ ಅದು ಸ್ವಲ್ಪ ನೆನೆಯುತ್ತಿರ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೆ ಫ್ರೈ ಆಗುತ್ತೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ಎಣ್ಣೆ, ತುಪ್ಪ ಮತ್ತು ನಾನು ರುಬ್ಕೊಂಡಿರುವಂತಹ ಮಸಾಲೆ, ಉಪ್ಪು ಇಷ್ಟನ್ನು ಹಾಕಿ ಅದನ್ನು ಫ್ರೈ ಮಾಡಿಕೊಂಡೆ, ಅದು ಎಣ್ಣೆ ಬಿಟ್ಕೊಳ್ಳೋವರೆಗೆ. ಅದಾದಮೇಲೆ ಇಲ್ಲಿ ನಾನೊಂದು ಸಲ ಮತ್ತು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದನ್ನೆಲ್ಲ ಆ ಚಿಕನ್ ಎಲ್ಲನೂ ತೊಳ್ಕೊಂಡು ನಾನು ಸಾಂಬಾರಿಗೆ ಇಲ್ಲಿ ಫ್ರೈಗೆ ಹಾಕಿದ್ದೆ. ನೀವೇನೇ ಕೇಳಿಸ್ಕೊತಿರ್ಬೋದು, ಮಧ್ಯೆ ಮಧ್ಯೆ ಅಪ್ಪು ವಾಯ್ಸ್ ಕೂಡ ಕೇಳಿಸ್ತಿದೆ. ಅವನು ಹೀಗೇನೆ ನಾನು ಏನು ಕೆಲಸ ಮಾಡಿದ್ರು ಕೂಡ ಮಧ್ಯೆ ಮಧ್ಯೆ ಮಾತಾಡ್ತಿರ್ತಾನೆ. ಸರಿ ಅಂತ ಹೇಳಿ ಇನ್ನು ಚಿಕನ್ ಎಲ್ಲನೂ ಕೂಡ ಇಲ್ಲಿ ಒಗ್ಗರಣೆಗೆ ಹಾಕಿ ಅದೆಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಆಗೋವರೆಗೂ ಕೂಡ ಅದನ್ನು ಫ್ರೈ ಮಾಡಿ, ಅದಾದಮೇಲೆ ಸಾಂಬಾರಿಗೆ ಏನು ಖಾರ ಎಲ್ಲ ರುಬ್ಕೊಂಡಿದೆ ಅದನ್ನೆಲ್ಲ ಹಾಕಿ ಅದನ್ನು ಬೇಯೋಕ್ಕಿಟ್ಟು ಇನ್ನು ಬಿರಿಯಾನಿ ಮಾಡೋಣ ಅಂತ ಹೇಳಿ ಒಂದು ಸೈಡು ಬಿರಿಯಾನಿಗೆ ಚಿಕನ್ಗೆ ಸ್ವಲ್ಪ ಖಾರದ ಪುಡಿ ಮತ್ತು ಅರ್ಶಿಣದ ಪುಡಿ ಮತ್ತು ಸ್ವಲ್ಪ ಮೊಸರು ಇಷ್ಟನ್ನು ಕೂಡ ಕಲಸಿ ಅದೆಲ್ಲ ಫುಲ್ಲು ಮ್ಯಾಗ್ನೇಟ್ ಆಗೋವರೆಗೆ ಅದನ್ನು ಬಿಟ್ಟು ಪಲಾವ್ಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡಿಕೊಂಡು ಪಲಾವ್ ಕೂಡ ರೆಡಿ ಮಾಡಿದೆ. ಇಲ್ಲಿ ಪಲಾವ್ಗೆ ಒಗ್ಗರಣೆಗೆ ಏನೇನು ಬೇಕು ಅದನ್ನೆಲ್ಲನೂ ಕೂಡ ಹಾಕಿ ಲಾಸ್ಟ್ಗೆ ಚಿಕನ್ ಕೂಡ ಒಂದು ಕಾಲು ಗಂಟೆ ಬಿಟ್ಟಿದೆ, ಅದೆಲ್ಲ ಮ್ಯಾಗ್ನೇಟ್ ಆಗಲಿ ಚೆನ್ನಾಗಿ ಅಂದ್ಬಿಟ್ಟು. ಇನ್ನು ಇದೆಲ್ಲ ಚೆನ್ನಾಗಿ ಮ್ಯಾಗ್ನೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಬಿರಿಯಾನಿ ಐಟಮ್ಸು ಅದೆಲ್ಲ ಹಾಕಿಬಿಟ್ಟು ರುಬ್ಕೊಂಡಿರುವಂತಹ ಪುದೀನ, ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 4 ಅಷ್ಟೆಲ್ಲನೂ ರುಬ್ಕೊಂಡಿದ್ದೆ. ಅದನ್ನೆಲ್ಲ ಒಗ್ಗರಣೆಗೆ ಹಾಕಿ ಅದಾದಮೇಲೆ ಏನು ಚಿಕನ್ನ ಮ್ಯಾಗ್ನೇಟ್ ಮಾಡ್ಕೊಂಡಿದ್ದೋ ಆ ಚಿಕನ್ ಹಾಕಿ ಸ್ವಲ್ಪ ಬಿರಿಯಾನಿ ಪೌಡರು, ಗರಂ ಮಸಾಲೆನ ಹಾಕಿ ಅದೆಲ್ಲ ಚೆನ್ನಾಗಿ ಬೆಂದಮೇಲೆ ತೊಳೆದಿರುವಂಥ ಅಕ್ಕಿನೇ ಹಾಕಿ ಲಾಸ್ಟಲ್ಲಿ ಲೆಮನ್ ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ರೆ ಬಿರಿಯಾನಿ ರೆಡಿಯಾಗಿ ಹೋಗುತ್ತೆ. ಇನ್ನು ಅದನ್ನು ಮಾಡಿಟ್ಬಿಟ್ಟು ನಾನು ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅನ್ನೋ ಅಷ್ಟರೊಳಗೆ ನನ್ನ ತಂಗಿ ಮತ್ತು ನಮ್ಮ ಅತ್ತೆ ಮಕ್ಕಳು ಇಲ್ಲಿ ಸಿಂಪಲಾಗಿ ಡೆಕೋರೇಟ್ ಮಾಡ್ತಿದ್ರು. ನಾನು ಇದೆಲ್ಲ ಏನು ಐಡಿಯಾನೇ ಮಾಡ್ಕೊಂಡಿರಲಿಲ್ಲ, ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಅಷ್ಟೇ ಅಂದ್ಕೊಂಡಿದ್ದೆ. ಅವ್ರು ಬಂದಿರೋದ್ರಿಂದ ಇಷ್ಟು ಮಾಡಿದ್ರು. ಇನ್ನು ಅವ್ರು ಅದನ್ನು ಮುಗಿಸೋ ಅಷ್ಟರೊಳಗೆ ನಾನು ಈ ಥರ ರೆಡಿಯಾಗಿ ಬಂದೆ. ನಾನು ಹಾಕಿರುವಂತಹ ಬ್ಲೌಸ್ ಆಗಿರ್ಬೋದು, ನೆಕ್ ಪೀಸು ಇದೆಲ್ಲ ಕೂಡ ನಾನು ಮೀಶೋಯಿಂದನೇ ಬೈ ಮಾಡಿದ್ದು. ಬೇಕಿದ್ದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಇನ್ನು ನಾನು ಸಿಂಪಲ್ಲಾಗೇ ಕೇಕ್ ಕಟ್ಟಿಂಗ್ ಮಾಡೋಣ ಅಂದ್ಕೊಂಡಿದ್ರು, ತುಂಬ ಚೆನ್ನಾಗಿ ಆಸೆ ಇಟ್ಕೊಂಡಿದ್ದೆ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಅದೆಲ್ಲ ಬೇಗ ತೊಗೋಬೇಕು ಅಂತ ಹೇಳಿ. ಬಟ್ ಅದು ಯಾವುದೂ ಆಗಲೇ ಇಲ್ಲ, ಟೈಮ್ ಆಗೋಗೋಯ್ತು. ಇನ್ನು ಅಪ್ಪು ಕೂಡ ಸಖತ್ ಖುಷಿ ಪಡ್ತಿದ್ದೆ. ಇಷ್ಟು ದಿನ ಎಲ್ಲ ಒಂದು 7:30 8 ಗಂಟೆಗೆಲ್ಲ ಮಲ್ಕೊಳ್ಳೋಣ, ಅವತ್ತು 9 ಗಂಟೆ ಆದರೂ ಕೂಡ ಮಲಗೇ ಇರಲಿಲ್ಲ. ಸಖತ್ ಖುಷಿಯಾಗಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ದ, ನಮಗೂ ಕೂಡ ಖುಷಿ ಆಯಿತು. ನಾನು ಮಲ್ಕೊಬಿಡ್ತಾನೆ ಅಂದ್ಕೊಂಡಿದ್ದೆ. 8 ಗಂಟೆ ಅಷ್ಟರೊಳಗೆಲ್ಲ ಕೇಕ್ ಕಟ್ ಮಾಡೋಣ ಅಂದ್ಕೊಂಡು, ಬಟ್ ಆಗಲೇ ಇಲ್ಲ, 9 ಗಂಟೆ ಆಗೋಯಿತು. ಫೈನಲಿ 9 ಗಂಟೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ದು. ಅವ್ನು ನಮ್ಮ ಕೈಲಿ ತಿನ್ನಿಸ್ಕೊಳ್ತಾನೆ ಇರಲಿಲ್ಲ, ನಾನೇ ತಿಂತೀನಿ ನಾನೇ ತಿಂತೀನಿ ಅಂದ್ಬಿಟ್ಟು. ಸರಿ ಅಂತ ಹೇಳಿ ಅವನು ಕೂಡ ಎತ್ಕೊಂಡು ಹಾಗೇನೆ ಮೊಬೈಲಲ್ಲಿ ಒಂದಷ್ಟು ಫೋಟೋಸ್ ವೀಡಿಯೋಸ್ನ ಮಾಡ್ಕೊಳ್ತಿದ್ದು. ಇನ್ನು ಅವನಿಗೆಲ್ಲ ತಿನ್ಸಾದ್ಮೇಲೆ ನಾವಿಲ್ಲಿ ಯಾರಿಗೂ ಜಾಸ್ತಿ ಕರೆದಿರಲಿಲ್ಲ. ನನ್ನ ತಂಗಿ, ನಮ್ಮ ಅತ್ತೆ ಮಕ್ಕಳು ಮತ್ತು ಅವ್ರ ತಾತ ಮತ್ತು ಅವ್ರ ಮಾವದಿರು ಇಷ್ಟು ಜನ ಬಂದಿದ್ದರು. ಅವ್ರ ತಾತಿರ್ಗೋ ಕಾಯೋದ್ರಿಂದನೇ 9 ಗಂಟೆ ಆಗಿದ್ದು, ಅವ್ರು ಬಂದಿದ್ದು ಲೇಟಾಗೋಯಿತು ಅಂತ ಹೇಳಿ. ಇನ್ನು ಅದೆಲ್ಲ ಆದಮೇಲೆ ಇಲ್ಲಿ ಅವ್ರ ದೊಡ್ಡಮ್ಮ ದೊಡ್ಡಪ್ಪ ಮತ್ತು ಅವ್ರ ಅಕ್ಕ ಅಣ್ಣ ಅವರು ಕೂಡ ಅವನಿಗೆ ತಿನ್ನಿಸಿದ್ರು. ಅವನು ಅವ್ರ ದೊಡ್ಡಪ್ಪನ ಕಂಡ್ರೆ ಸ್ವಲ್ಪ ಭಯ ಪಡ್ತಾನೆ, ಹಾಗಾಗಿ ಹೋಗ್ತಾನೆ ಇರಲಿಲ್ಲ ದೊಡ್ಡಪ್ಪನ ಹತ್ರ. ಫೈನಲಿ ಅವರು ಕೂಡ ತಿನ್ನಿಸಿ ಕೇಕ್ ಅವನಿಗೆ ವಿಶ್ ಮಾಡಿ ಅವ್ರ ಅಮ್ಮ ದೊಡ್ಡಮ್ಮ ದುಡ್ಡು ಕೊಡ್ತಿದ್ರೆ ಅವನು ಯೂಸ್ವಲಿ ಯಾರ ಹತ್ರನೂ ಅಷ್ಟಾಗಿ ದುಡ್ಡೇನು ಇಸ್ಕೊಳ್ಳಲ್ಲ. ದುಡ್ಡು ಅಂದರೆ ಅವನು ಅಳ್ತಾನೆ, ಹಂಗಾಗಿ ಅದೇನು ಇಸ್ಕೊಳ್ಳಿಲ್ಲ. ಇನ್ನು ಅವ್ರ ಮಾವದಿರು ಕೂಡ ಇಲ್ಲಿ ಫೋಟೋಸ್ನ ತೆಗೆಸ್ಕೊಂಡು ಕೇಕ್ನ ತಿನ್ನಿಸಿದ್ರು. ಅವನಿಗೆ ಇದೆಲ್ಲ ಮುಗಿಯೋಷ್ಟ್ರೊಳಗೆ ಸಖತ್ ನಿದ್ದೆನೇ ಬಂದುಬಿಡ್ತು. ಹೆಂಗೋ ಸದ್ಯ ನಿದ್ದೆ ಮಾಡಲಿಲ್ಲ, ಆರಾಮಾಗಿದ್ದ, ಅಳ್ತಿರ್ಲಿಲ್ಲ, ಅದೇ ಖುಷಿ ನನಗೆ. ಇನ್ನು ಇದನ್ನು ವ್ಲಾಗ್ನ ನೀವು ಪೂರ್ತಿ ನೋಡಿದರೆ ಮತ್ತು ಅವ್ರಿಗೆ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟರು ಅಂತ ಹೇಳಿ ಕೂಡ ನಿಮಗೆ ಗೊತ್ತಾಗುತ್ತೆ. ನೀವೇ ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ.
ಮುನ್ಸ್ಕೋಣ ಲೋಪ ಇಲ್ಲ ನೋಡ, ನಿಮ್ಮಮ್ಮ ಬತ್ ನೋಡಿ ಇಲ್ಲಿ.
ಬಾರೆ ನಿಂತ್ಕೊ ಇಲ್ಲಿ.
ತಾಯಿ ಬಿಡ ಕೊಳಬಿಡೆ. ಇಲ್ಲಿ ನೋಡು ಮೇಕೆ.
ತೆಗಿ ನೋಡು.
ಇದು
ಸಿಕ್ಕರೆ ಸುಮಾರಾಗಿತ್ತು, ಒಟ್ಟಿಗಿಟ್ಟೆಗೆ ಓದ್ಬಿಟ್ಟು ಬಂದಿಲ್ಲ.
ಅಬ್ಬೋ.
ಆಮೇಲೆ ಒಟ್ಟಿಗಿಟ್ಟೆಗೆ ಓದ್ಬಿಟ್ಟನು.
ಅಬ್ಬ ಇಲ್ಲಿ ನೋಡಲ್ಲ. ಅಬ್ಬೋ, ಅಯ್ಯೋ ಅಬ್ಬ, ಇಲ್ಲಿ ನೋಡಲ್ಲ. ತಾತ ಕಡೆ ತಾತ.
ಕೇಕ್ ನಿಂದೆಯಾ? ಕೇಕು ನಿಂದಲ್ವಾ?
ಇನ್ಯಾರ್ದು?
ಇನ್ಯಾರ್ದು?
ಅಮ್ಮಂದ.
ಬರೋಣ ಬರೋಕ್ ಬರ್ತೆ.
ಇಲ್ಲ. ಇನ್ನು ಇಷ್ಟೊತ್ತು ಯಾರ ಹತ್ರನೂ ಹೋಗ್ದೇ ಇರೋನು ಲಾಸ್ಟಲ್ಲಿ ಅವ್ರ ತಾತನ ಹತ್ರ ಆರಾಮಾಗಿ ಹೋಗ್ಬಿಟ್ಟ. ಮಲ್ಕೋತೀನಿ ಅಂದವನು ಅವ್ರ ತಾತನ ನೋಡಿದ ತಕ್ಷಣ ಕಣ್ಣೆಲ್ಲ ಬಿಟ್ಟು ಚೆನ್ನಾಗಿ ಅವ್ರ ತಾತನ ಹತ್ರ ಕೇಕೆಲ್ಲ ತಿನ್ನಿಸ್ಕೊಂಡು ಫೋಟೋ ಎಲ್ಲನೂ ಕೂಡ ತೆಗೆಸ್ಕೊಂಡ. ನೀನು ಎಲ್ಲ ಆದಮೇಲೆ ಲಾಸ್ಟು ನಮ್ಮದೊಂದು ಫ್ಯಾಮಿಲಿ ಫೋಟೋ ಇತ್ತು, ಅದನ್ನು ತೆಗೆಸ್ಕೊಬಿಡೋಣ ಅಂತ ಅಂದ್ಕೊಂಡು ಅಷ್ಟರೊಳಗೆ ಅವನು ಕಣ್ಣೇ ಮುಚ್ಬಿಟ್ಟ. ಸರಿ ಅಂತ ಹೇಳಿ ಹೆಂಗೋ ಅವ್ನು ಎಚ್ಚರ ಮಾಡಿಕೊಂಡು ಮಲ್ಕೊಂಡೇ ಬಿಟ್ಟ. ಹಾಗೇನೆ ಒಂದು ಫ್ಯಾಮಿಲಿ ಫೋಟೋ ಇರಲಿ ಅಂತ ಅದನ್ನು ತೆಗೆಸ್ಕೊಂಡು ಇನ್ನು ಬಂದಿರೋಂಥ ಗೆಸ್ಟ್ಗೂ ಕೂಡ ಟೈಮ್ ಆಯಿತು ಅಂತ ಹೇಳಿ ನಾನು ಕೇಕೆಲ್ಲ ಕಟ್ ಮಾಡಿ ಅವರಿಗೆಲ್ಲರಿಗೂ ಕೊಟ್ಟೆ. ಇನ್ನು ಅದಾದಮೇಲೆ ಇನ್ನು ಊಟಕ್ಕೂ ಕೂಡ ಟೈಮ್ ಆಯಿತು ಅಂತ ಹೇಳಿ ಊಟಕ್ಕೆಲ್ಲ ಮೊದಲೇ ರೆಡಿ ಮಾಡಿದ್ವಲ್ಲ, ಇನ್ನು ಎಲ್ಲನೂ ಕೂಡ ನಾನೇ ಮಾಡ್ಕೋಬೇಕು, ನನಗೆ ಹೆಲ್ಪ್ಗೆ ಅಂತ ಹೇಳಿ ನಮ್ಮ ಅಮ್ಮ ಅವ್ರು ನನಗೆ ಹೆಲ್ಪ್ನ ಮಾಡಿದ್ರು. ಅಮ್ಮ ಅಂದರೆ ನನ್ನ ಅಜ್ಜಿನ ಅಮ್ಮ ಅಂತಲೇ ಕರೆಯೋದು. ಅವರೆಲ್ಲ ಹೆಲ್ಪ್ ಮಾಡಿದ್ರು. ಅವರ ಹೆಲ್ಪಿಂದ ನಾನು ಬಂದಿರೋಂತಹ ಗೆಸ್ಟು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ ಅಷ್ಟೇ ಜನ ಅಲ್ವಾ, ಅವ್ರಿಗೆಲ್ಲ ಊಟನ ಬಡಿಸಿ. ನಾನು ಊಟದ್ದೆಲ್ಲ ನಾನು ಅಷ್ಟಾಗಿ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಊಟಕ್ಕೆ ಅಂತ ಹೇಳಿ ಮುದ್ದೆ ಮತ್ತು ಬಿರಿಯಾನಿ, ರೈಸು ಇಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೆ. ಒಬ್ಬಳೇ ಎಲ್ಲನೂ ಮಾಡ್ಕೋಬೇಕಲ್ಲ, ಹಾಗಾಗಿ ಇನ್ನು ಊಟದ್ದೆಲ್ಲ ಆದಮೇಲೆ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಕೆಲವೊಂದು ಕಡೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನಾನೇ ಎಲ್ಲ ಕೆಲಸ ಮಾಡ್ಕೊಂಡು ವೀಡಿಯೋ ಸಹ ನಾನೇ ಮಾಡ್ಕೋಬೇಕಿತ್ತು. ಹಾಗಾಗಿ ಫೈನಲಿ ಎಲ್ರದ್ದು ಕೂಡ ಊಟ ಆದಮೇಲೆ ಇನ್ನು ನಮ್ಮನೆ ನಮ್ಮಮ್ಮವರು ಕೂಡ ಊಟ ಮಾಡಿರಲಿಲ್ಲ, ಎಲ್ರಿಗೂ ಬಡಿಸ್ತಿದ್ರು. ಅವರಿಗೆಲ್ಲ ನಾನು ಊಟ ಹಾಕ್ಕೊಟ್ಬಿಟ್ಟು ನಮ್ಮ ಚಿಕ್ಕಪ್ಪ ಅವರು ಮತ್ತು ನನ್ನ ತಮ್ಮದಿರು ಎಲ್ಲರೂ ಕೂಡ ನೈಟೇನೆ ಹೊರಟ್ಬಿಟ್ರು. ಸರಿ ಅಂತ ಹೇಳಿ ಅವ್ರಿಗೆಲ್ಲ ಬಾಯ್ ಹೇಳಿ ಅವರನ್ನು ಕಳಿಸ್ಕೊಟ್ಬಿಟ್ಟು ಬಂದು ನಾನು ಲಾಸ್ಟಲ್ಲಿ ಏನೂ ಊಟ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಗಿತ್ತು ಅಂತ ಹೇಳಿ ಸ್ವಲ್ಪ ಬಿರಿಯಾನಿನ ಹಾಕ್ಕೊಂಡು ನಾನು ತಿಂದು ಇನ್ನು ಎಲ್ರಿಗೂ ಕೂಡ ಚಾಪೆ ಎಲ್ಲ ಹಾಸ್ಕೊಟ್ಬಿಟ್ಟು ಗಿಫ್ಟೆಲ್ಲ ಓಪನ್ ಮಾಡೋಣ ಅಂತ ಹೇಳಿ ಓಪನ್ ಎಲ್ಲ ಮಾಡಿ ನೋಡ್ದು. ಇನ್ನು ಅವ್ರ ಮಾವ ಕೊಡಿಸಿದ್ದು ಈ ಸೈಕಲ್ಲು ಅವನಿಗಂತೂ ಸಖತ್ ಇಷ್ಟ ಆಯಿತು. ಇದನ್ನು ಅವನು ಬರ್ಡೇ ಇನ್ನೂ 2 ಡೇಸ್ ಇದೆ ಅನ್ನಂಗೆ ಕೊಡಿಸಿದ್ದು ನಾವು ಊರಿಗೆ ಹೋದಾಗಲೇ. ಹಾಗಾಗಿ ಅಲ್ಲೇ ಇದನ್ನು ಒಂದು ವೀಡಿಯೋನ ಮಾಡಿಕೊಂಡೆ. ಅವನಿಗಂತೂ ನಾವು ಕೊಟ್ಟಿರೋ ಎಲ್ಲ ಗಿಫ್ಟ್ಗಳಿಗಿಂತ ಇದೇ ಇಷ್ಟ ಆಗಿದ್ದು. ಅವನಿಗಂತೂ ಹೆಂಗೆ ಅಂದರೆ ಸೈಕಲ್ ಬಿಟ್ಟೇ ಇರಲ್ಲ, ಅಷ್ಟು ಇಷ್ಟಪಡ್ತಾನೆ ಆ ಸೈಕಲ್ನ. ಇದಾದಮೇಲೆ ಸೆಕೆಂಡು ಅವ್ರದ್ದು ಒಂದು ಜೊತೆ ಬಟ್ಟೆ ಮತ್ತು ನಾನೇ ಒಂದು ಫ್ರೇಮ್ನ ಮಾಡಿಸಿದ್ದೆ. ಇದನ್ನು ನಾನು ಮೀಶೋಯಿಂದ ಮಾಡಿಸಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮ್ಮನೆ ಗಡಿಯಾರ ಕೂಡ ಒಡೆದೋಗ್ಬಿಟ್ಟಿತ್ತು, ಗಡಿಯಾರ ಕೂಡ ಆಗುತ್ತೆ. ಮತ್ತು ಅವನದು ಮಂತ್ಲಿ ಮಂತ್ಲಿ ಫೋಟೋಸ್ ಎಲ್ಲ ಹಾಕಿಸಿ ಮಾಡಿಸಿದ್ದು. ನಾನು ಇದನ್ನು ಫಸ್ಟ್ ಇಯರ್ ಬರ್ಡೇಗೆ ಮಾಡಿಸೋಣ ಅಂದ್ಕೊಂಡೆ, ಅವಾಗಾಗಲಿಲ್ಲ. ಹಾಗಾಗಿ ಈ ಸಲ ಮಾಡಿಸ್ದೆ. ತುಂಬಾ ಚೆನ್ನಾಗಿತ್ತು, ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಕೂಡ ನನಗೆ ಮಾಡಿಕೊಟ್ರು. ನಿಮಗೂ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.